ಸಂಘದ ಬಗ್ಗೆ ಮಾಡಿದ ಆರೋಪಗಳಿಗೆ ಹುರುಳಿಲ್ಲ. ದಾಂಡೇಲಿಯಲ್ಲಿ ದಾಂಡೇಲಪ್ಪ ಕೃಷಿ ಪತ್ತಿನ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾದ ಮಾರುತಿ ಕಾಮ್ರೇಕರ್ ಹೇಳಿಕೆ. ಸಂಘದ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಸೋತು ಹತಾಶರಾಗಿ ವಿರೋಧಿ ಗುಂಪು ಸಂಘದ ಕಾರ್ಯವೈಖರಿಯ ಬಗ್ಗೆ ಆರೋಪಗಳನ್ನು ಮಾಡುತ್ತಿರುವುದರಲ್ಲಿ ಯಾವುದೇ ಹುರುಳಿಲ್ಲ ಎಂದು dandeli ನಗರದ ದಾಂಡೇಲಪ್ಪ ಕೃಷಿ ಪತ್ತಿನ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾದ ಮಾರುತಿ ಕಾಂಬ್ರೇಕರ್ ಅವರು ಹೇಳಿದರು. ಅವರು dandeli ನಗರದ ಕುಳಗಿ ರಸ್ತೆಯಲ್ಲಿರುವ ದಾಂಡೇಲಪ್ಪ ಕೃಷಿ ಪತ್ತಿನ ಸಹಕಾರಿ ಸಂಘದ ಕಾರ್ಯಾಲಯದಲ್ಲಿ ಇಂದು ಮಂಗಳವಾರ ಸಂಜೆ ಐದು ಗಂಟೆ ಸುಮಾರಿಗೆ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. ಕಳೆದ ಅರವತ್ತಾರು ವರ್ಷಗಳಿಂದ ರೈತರಿಗೆ ಹಾಗೂ ಸಾರ್ವಜನಿಕರಿಗೆ ಉತ್ತಮ ಸೇವೆಯನ್ನು ಸಲ್ಲಿಸುತ್ತಾ ಬಂದಿರುವ ದಾಂಡೇಲಪ್ಪ ಕೃಷಿ ಪತ್ತಿನ ಸೇವಾ ಸಹಕಾರಿ ಸಂಘವು ವರ್ಷದಿಂದ ವರ್ಷಕ್ಕೆ ಪ್ರಗತಿಯೆಡೆಗೆ ಸಾಗುತ್ತಿದೆ. ಅತ್ಯುತ್ತಮ ಕಾರ್ಯನಿರ್ವಹಣೆಗಾಗಿ ಸಂಘಕ್ಕೆ ರಾಜ್ಯ ಅಪೆಕ್ಸ್ ಬ್ಯಾಂಕಿನಿಂದ ಹತ್ತು ಬಾರಿ ಪ್ರಶಸ್ತಿ ಹಾಗೂ ಕೆಡಿಸಿಸಿ ಬ್ಯಾಂಕಿನಿಂದ ಜಿಲ್ಲಾ ಮಟ್ಟದ ಉತ್ತಮ ಸಂಘವೆಂದು ಇಪ್ಪತ್ತ್ಮೂರು ಬಾರಿ ಪ್ರಶಸ್ತಿಯನ್ನು ಪಡೆದ ಹಿರಿಮೆಯಿದೆ. ಆದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಡಿಸೆಂಬರ್ ತಿಂಗಳಿನಲ್ಲಿ ಸಂಘದ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ನಮ್ಮ ಗುಂಪು ಜಯಭೇರಿ ಬಾರಿಸಿ ಆಡಳಿತದ ಚುಕ್ಕಾಣಿಯನ್ನು ಹಿಡಿದಿರುತ್ತದೆ. ಆದರೆ ಈ ಚುನಾವಣೆಯಲ್ಲಿ ಸೋತಂತಹ ನಮ್ಮ ವಿರೋಧಿ ಗುಂಪಿನವರು ಸೋಲಿನಿಂದ ಹತಾಶರಾಗಿ ಸಂಘದ ಕಾರ್ಯವೈಖರಿಯ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುವುದರ ಜೊತೆಯಲ್ಲಿ ಮೊನ್ನೆ ಸಂಘದ ಕಾರ್ಯಾಲಯದಲ್ಲಿ ಧರಣಿಯನ್ನು ಮಾಡಿದ್ದರು. ಆ ನಂತರ ನಿನ್ನೆ ತಾಲೂಕಾಡಳಿತದಲ್ಲಿ ತಹಶೀಲ್ದಾರ್ ಅಧ್ಯಕ್ಷತೆಯಲ್ಲಿ ಸಹಕಾರ ಸಂಘಗಳ ಉಪನಿಬಂಧಕರ ಮಧ್ಯಸ್ಥಿಕೆಯಲ್ಲಿ ನಡೆದ ಸಭೆಯಲ್ಲಿ ಎಲ್ಲ ವಿಷಯಗಳ ಬಗ್ಗೆ ಚರ್ಚಿಸಿ ಇತ್ಯರ್ಥವನ್ನು ಪಡಿಸಲಾಗಿದೆ. ಆದರೆ ಸಂಘದ ಬಗ್ಗೆ ನಮ್ಮ ವಿರೋಧಿಗಳು ಆರೋಪಿಸಿರುವ ಎಲ್ಲ ವಿಷಯಗಳಲ್ಲಿ ಯಾವುದೇ ಹುರುಳಿಲ್ಲದಿರುವುದರಿಂದ ಸಂಘದ ಷೇರುದಾರರು ಹಾಗೂ ಸಂಘದ ವ್ಯವಹಾರದಾರರು ಅವರ ಟೀಕೆಗಳಿಗೆ, ಆರೋಪಗಳಿಗೆ ಯಾವುದೇ ರೀತಿಯಲ್ಲಿ ಭಯಭೀತರಾಗದೆ ಸಂಘದ ಪ್ರಗತಿಗೆ ಎಂದಿನಂತೆ ಸಹಕರಿಸುವಂತೆ ವಿನಂತಿಸಿದರಲ್ಲದೆ, ಸಂಘವು ಅತ್ಯಂತ ಪಾರದರ್ಶಕವಾಗಿ ಸರಕಾರದ ನಿಯಮಾವಳಿಯಂತೆ ಕಾರ್ಯನಿರ್ವಹಿಸುತ್ತಿದೆ. ಸಂಘದ ಬಗ್ಗೆ ಆರೋಪಗಳನ್ನು ಮಾಡಿದರೂ ಸಹಿತ ಅವರೇನು ಹೊರಗಿನವರಲ್ಲ, ಅವರು ಕೂಡ ನಮ್ಮ ಸಂಘದ ಸದಸ್ಯರು. ಅವರಿಗೆ ನಾವು ಬೆಳೆ ಸಾಲ ಕೊಡುವುದಿಲ್ಲ ಎಂದು ಹೇಳಲಿಲ್ಲ. ಆದರೆ ಸಹಕಾರ ಸಂಘಗಳ ನಿಯಮದ ಪ್ರಕಾರ ಅವರಿಗೆ ಸಾಲ ನೀಡಲು ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗುವುದು ಎಂದರು. ಸಂಘದ ವಿಚಾರ ಬಂದಾಗ ಎಲ್ಲರೂ ಒಂದಾಗಿ ಸಂಘದ ಅಭಿವೃದ್ಧಿಗೆ ಒಂದೇ ದಾರದಲ್ಲಿ ಹೆಣೆದ ಹೂಗಳಂತೆ ಪರಸ್ಪರ ಒಂದಾಗಿ ಭಾತೃತ್ವದಿಂದ ಸಂಘದ ಪುರೋ ಅಭಿವೃದ್ಧಿಗೆ ನಮ್ಮನ್ನು ನಾವು ಪ್ರಾಂಜಲ ಗುಣಮನಸ್ಸಿನಿಂದ ತೊಡಗಿಸಿಕೊಳ್ಳೋಣ ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷರಾದ ಶಿಮಾವ್ ನಾರ್ಗೋಳ್ಕರ್, ಪ್ರಮುಖರಾದ ವಾಮನ್ ಮಿರಾಶಿ, ರವಿ ವಾಟ್ಲೇಕರ್, ಅಂತೋನಿ, ಈಶ್ವರ್ ಮೊಗ್ರಿ, ಸಂತಾನ ನಾಯ್ಕ್, ಮಹಾವೀರ್ ನೆರ್ಲೇಕರ್, ಗಣಪತಿ ಬೇಕ್ನೆ, ಶಂಕರ್ ಮಿರಾಶಿ ಮೊದಲಾದವರು ಉಪಸ್ಥಿತರಿದ್ದರು.
ವಿವಿಧ ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿಯಲ್ಲಿ ಸನ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸರ್ಕಾರಿ ಸಂಘ dandeli ಸಾಲಿನ ಮುಂಗಾರು ಹಂಗಾಮಿ ಪ್ರಾರಂಭವಾಗಿರುತ್ತದೆ. ಹೌದು. ಹಂಗಾಮಿಗೆ ಸಂಬಂಧಪಟ್ಟಂತೆ ಸಂಘದ ಸದಸ್ಯರೆಂದರೆ ಮಾಧ್ಯಮಿಕ ಸಾಲ ಮತ್ತು ಕೃಷಿ ಸಾಲ ಶೇಕಡ ನೂರಕ್ಕೆ ನೂರಷ್ಟು ಮರುಪಾವತಿ ಆಗಿದೆ ಇರುತ್ತದೆ. ಇದಕ್ಕೆ ನಮ್ಮ ಸಂಘದ ಸದಸ್ಯ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಈ ಸಂಘ ವರ್ಷಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಮ್ಮ ಸದಸ್ಯರಿಗೆ ಐದುನೂರ ನಲವತ್ತೈದು ಜನರಿಗೆ ನಾಲ್ಕು ಕೋಟಿ ತೊಂಬತ್ಮೂರು ಲಕ್ಷ ಬೆಳೆ ಸಾಲವನ್ನು ವಿತರಿಸುತ್ತೇವೆ. ಶೇಕಡ ಎಂಬತ್ತೆರಡು ಪರ್ಸೆಂಟರಷ್ಟು ಬೆಳೆ ಸಾಲವನ್ನು ಈಗಾಗಲೇ ವಿತರಿಸಿದ್ದೇ ಆಗಿರುತ್ತದೆ. ಭತ್ತದ ಬೆಳೆದ ಸೆಪ್ಟೆಂಬರ್ ಕೊನೆಯವರೆಗೆ ಹಾಗೂ ಕಬ್ಬಿನ ಬೆಳೆಯು ಪಡೆಯಲು ಜೊತೆ ಕೊನೆಯವರೆ ಕೊನೆಯವರೆಗೆ ಅವಕಾಶ ಇದ್ದೇ ಬಾಕಿ ಇರುವ ಇರುವ ರೈತರು ಇದರ ಅನುಕೂಲವನ್ನು ಪಡೆಯಬೇಕು ರಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಹಾಗೂ ರೈತ ಬಾಂಧವರು ಕೃಷಿ ಮಾಧ್ಯಮಿಕ ಸಾಲ, ತಂತಿ ಬೇಲಿ ಮತ್ತು ಕಟ್ಟಿಗೆ ಸಾಲ ಇತ್ಯಾದಿಯನ್ನು ಒಂದೂರ ನಲವತ್ತೆರಡು ಜನರಿಗೆ ಒಂದು ಕೋಟಿ ಎಪ್ಪತ್ತೊಂದು ಲಕ್ಷ ರೂಪಾಯಿ ವಿತರಿಸಿದ್ದು ಇರುತ್ತದೆ. ಹಾಗೂ ನಮ್ಮ ಸಂಘದ ಕೃಷಿತರ ಸಾಲವನ್ನು ಮುನ್ನೂರ ಹದಿನೆಂಟು ಜನರಿಗೆ ಏಳು ಕೋಟಿ ಹತ್ತೊಂಬತ್ತು ಲಕ್ಷ ರೂಪಾಯಿಯನ್ನು ವಿತರಿಸ ವಿತರಿಸಿ ಇರುತ್ತದೆ. ಹಾಗೂ ನಮ್ಮ ಸಂಘದ ಬೆಳೆ ಸಾಲ ಹಾಗೂ ಮಾಧ್ಯಮ ಸಾಲದ ಆ, ವಸೂಲಿ ಈ ಈ ವಸೂಲಿಯನ್ನು ಈ ಸಂಘದ ಬೆಳೆ ಸಾಲ ಹಾಗೂ ಮಾಧ್ಯಮಿಕ ಸಾಲದ ವಸೂಲಿ ಈ ವರ್ಷವು ಶೇಕಡಾ ನೂರರಷ್ಟು ವಸೂಲಿ ಆಗಿರುತ್ತದೆ. ಹಾಗೂ ಕೃಷಿತರ ಸಾಲ ವಸೂಲಿಯನ್ನು ಶೇಕಡಾ ತೊಂಬತ್ತೊಂದರಷ್ಟು ಆಗಿರುತ್ತದೆ. ಬಾಕಿ ಇರುವ ಸಾಲಗಾರರಿಗೆ, ಕಟ್ಟಬಾಕಿದಾರರಿಗೆ ಸಾಲ ವಸೂಲಿಗೆ ನೋಟಿಸ್ ಜಾರಿ ಮಾಡಿರುತ್ತದೆ. ನಮ್ಮ ಸಂಘ ಹತ್ತೊಂಬತ್ತು ನೂರ ಐವತ್ತೆಂಟನೇ ಇಸ್ವಿಯಲ್ಲಿ ಪ್ರಾರಂಭವಾಗಿರುತ್ತದೆ. ಅರವತ್ತಾರು ವರ್ಷಗಳಿಂದ ರೈತರು ಹಾಗೂ ಸರ್ವ ಜ ಸ- ಸರ್ವ ಜನರಿಗೆ ಉತ್ತಮ ಸೇವೆ ಸಲ್ಲಿಸುತ್ತಾ ಈ ವರೆಗೆ ಯಾವುದೇ ಕಪ್ಪೆ ಚುಕ್ಕೆ ಇಲ್ಲದಂತೆ ಕಾರ್ಯನಿರ್ವಹಿಸುತ್ತೆ ಕೀರ್ತಿ ನಮ್ಮ ಸಂಘಕ್ಕೆ ಇರುತ್ತದೆ. ಇದಕ್ಕೆ ಸಾಕ್ಷಿಯಾಗಿ ಆಕ್ಷೇಪ ಬ್ಯಾಂಕ್ ಬೆಂಗಳೂರು ಅವರಿಂದ ಉತ್ತಮ ಸಂಘವೆಂದು ಹತ್ತು ಬಾರಿ ಹಾಗೂ ಕೆಡಿಸಿಸಿ ಬ್ಯಾಂಕಿನ ಜಿಲ್ಲಾ ಮಟ್ಟದ ಉತ್ತಮ ಸ- ಸಂಘದಿಂದ ಇಪ್ಪತ್ತ್ಮೂರು ಬಾರಿ ಪ್ರಶಸ್ತಿ ನಮ್ಮ ಸಂಘಕ್ಕೆ ದೊರೆಯುತ್ತದೆ. ಹಾಗೂ ನಮ್ಮ ಸಂಘದ ಮುಖ್ಯ ಕಾರ್ಯನಿರ್ವಾಹಕರಾದ ಶ್ರೀ ಕೃಷ್ಣ ಆರ್ ಪೂಜಾರಿ ಅವರಿಗೆ ಉತ್ತಮ ನೌಕರಿ ಆ, ನೀ- ನೌಕರರ ಪ್ರಶಸ್ತಿ ನೀಡುವ ಜಿ ಎಸ್ ಅಜೆಬಾಳ್ ಪ್ರಶಸ್ತಿಯನ್ನು ದೊರಕಿದೆ. ನಮ್ಮ ಸಂಘದ ಸಾಧನೆಗಳು ಹಿಡಿದು ಕೈಗೊಳ್ಳುತ್ತದೆ ಹಾಗೂ ಸಂಘದ ಆಡಳಿತಕ್ಕೆ ವೈದ್ಯ ಕಾಲ ಕಾಲ ಸಕಾಲಕ್ಕೆ ಸರ್ಕಾರ ನೀಡುತ್ತಿರುವ ಕೆ ಡಿ ಸಿ ಸಿ bank ನಾವು ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ನಮ್ಮ ಸಂಘಕ್ಕೆ ಈ ಆಡಳಿತ ಮಂಡಳಿಗಳಿಗೆ ಡಿಸೆಂಬರ್ ಇಪ್ಪತ್ನಾಲ್ಕರಲ್ಲಿ ನಡೆದ ಚುನಾವಣೆಯಲ್ಲಿ ನಮ್ಮ ಗುಂಪು ಜಯಭೇರಿ ಬಾರಿಸಿ ಆಡಳಿತ ಚುಕ್ಕಾಣಿ ಹಿಡಿಯುತ್ತದೆ. ಆದರೆ ಈ ಚುನಾವಣೆಯಲ್ಲಿ ಸೋತಂತ ನಮ್ಮ ವಿರೋಧಿ ಗುಂಪಿನವರು ಸೋಲಿನಿಂದ ಹತಾಶರಾಗಿ ಸಂಘದ ಕಾರ್ಯವೈಖರಿಯ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುತ್ತಾ ಇದ್ದಾರೆ. ಹಾಗೂ ದಿನಾಂಕ ಮೇ ಒಂದು ಇಪ್ಪತ್ತೆರಡು ಗುರುವಾರ ಹಾಗೂ ಇಪ್ಪತ್ತ್ಮೂರು ಶುಕ್ರವಾರರಂದು ಸಂಘದ ಕಚೇರಿಯಲ್ಲಿ ಧರಣಿ ನಡೆಸಿರುತ್ತಾರೆ. ಮಾಧ್ಯಮಗಳಲ್ಲಿ ಈ ಕುರಿತು ವರದಿ ಮಾಡು ಬರುತ್ತದೆ. ಮಾಡಿ ಸಂಘಕ್ಕೆ ಘನತೆಯನ್ನು ತಕ್ಕಂತೆ ಕಾರ್ಯನಿರ್ವಹಿಸಿ ಮಾಡುತ್ತಿದ್ದಾರೆ. ಈ ವಿಷಯವಾಗಿ ನಿನ್ನೆ ದಿನ ಮತ್ತು ತಹಶೀಲ್ದಾರ್ ಹಾಗೂ ಹಣಕಾಸಿನ ಇಲಾಖೆಯ ಎ ಆರ್ ಎ ಆರ್ ನೇತೃತ್ವದಲ್ಲಿ ಸಭೆ ನಡೆಸಿ ಈ ಎಲ್ಲ ವಿಷಯಗಳನ್ನು ಇತ್ಯರ್ಥಿಸಿದ ಸಂಘದ ಬಗ್ಗೆ ನಮ್ಮ ವಿರೋಧಿಗಳು ಆರೋಪಿಸಿರುವ ಎಲ್ಲ ವಿಷಯಗಳನ್ನು ಯಾವುದೇ ಹುರುಳಿಲ್ಲ. ದೂರದಿಂದ ದೂರದಿಂದ ನಮ್ಮ ಸಂಘದ ಷೇರುದಾರರಿಗೂ ಹಾಗೂ ಸಂಘದ ವ್ಯವಹಾರರಾದರೂ ಅವರ ಟೀಕೆಗಳಿಗೆ ಆರೋಪಗಳಿಗೆ ಆರೋಪಗಳಿರುವುದೇ ಈ ರೀತಿಯಲ್ಲಿ ಭಯಭೀತರಾಗಿದೆ. ಎಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಈ ಯಾವುದೂ ವ್ಯವಹಾರ ಇಲ್ಲಿ ನಮ್ಮ ಸಂಘದಲ್ಲಿ ಯಾವುದೂ ನಡೆದಿಲ್ಲ. ನಮ್ಮ ಮತ್ತು ನಮ್ಮ ಈ ಸಂಘದಲ್ಲಿ ಯಾವಾಗಲೂ ಯಾವ ನಮ್ದು ಮೆಂಬರ್ ಬಂದು ಯಾವಾಗಲೂ ಚೆಕ್ ಮಾಡ್ಬೋದು. ಬೇಕಾದರೆ ಆಫೀಸರ್ ಮುಖಾಂತರ ಅವರು ಚೆಕ್ ಮಾಡಲಿಕ್ಕೂ ಅಡ್ಡಿಲ್ಲ. ನಮ್ಮ ಇದರಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ನಮ್ದು ಸಹಕಾರ ಬ್ಯಾಂಕನ್ನು ಒಳ್ಳೆಯದಾಗಿ ನಡೀತಾ ಇದೆ.
ಪ್ರತಿನಿಧಿ ನಮ್ಮ ಕೆ ಡಿ ಸಿ ಬ್ಯಾಂಕ್ಲಿಂದ ಏನು ಅನುದಾನ, ಏನು ರೊಕ್ಕ, ಇದು ಯಾವುದು ನಮ್ಮ ರೈತರಿಗೆ ಹೆಂಗ ಅನುಕೂಲ ಆಗುತ್ತೆ, ಆ ಅನುಕೂಲ ಪ್ರಕಾರ ನಾವು ಮಾಡಿಕೊಟ್ಟೇವೆ. ಮತ್ತು ನಮ್ಮ ರೈತರಿಗೆ ಯಾವುದೇ ತೊಂದರೆ ಇಲ್ಲದೆ ನಾವು ಎಲ್ಲ ರೀತಿಯಿಂದ ಎಲ್ಲ ಮಾಡಿಕೊಟ್ಟೇವೆ.
ಈಗ ಮೊನ್ನೆ ಅವ್ರು ಪ್ರತಿಭಟನೆ ಬೆಳೆ ಸಾಲ ಕೊಡದಿರುವುದಕ್ಕೆ ಮತ್ತೆ ಏನೋ ಮಾಹಿತಿ,
ಅವರು ಬೆಳೆ ಸಾಲ ಪಡಿಬೇಕಂತ ಧರಣಿ ನಡೆಸಿದ್ರು. ನನಗೆ ಫೋನ್ ಮುಖಾಂತರ ನಮ್ಮ ಮಿತ್ರಗಳಾದ ನಮ್ಮ ರೈತರವರು ಫೋನ್ ಮಾಡಿದ್ರು ನನಗೆ. ನಾನು ಅವರಿಗೆ ಏನು ಹೇಳಿದೆ ಅಂದರೆ, ನಾನು ಹೊರಗಿದ್ದೆ, ಅಂದರೆ ಖಾನಾಪುರ ಹೋಗಿದ್ದೆ, ನಾನು ಬರಲಿಕ್ಕೆ ಹತ್ತು ಗಂಟೆ ಆಗ್ತದೆ, ಮತ್ತು ನೀವು ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬರ್ರಿ, ನಿಮ್ದು ಏನಾಗಿದೆ ನನಗೂ ಗೊತ್ತಿಲ್ಲ. ಆದರೆ ಅವ್ರು ಏನಾಗಿದೆ ಅಂದರೆ, ಅವರು ಒಂದು ನಾಲ್ಕೈದು ಜನಕ್ಕೆ ಜಾಮೀನಾಗಿದ್ದಾರೆ. ಜಾಮೀನಿನಲ್ಲಿ ಕಟಬಾಗಿ ಅವರಾಗಿದ್ದಾರೆ. ಅದು ಸ್ವಲ್ಪ ಅಂದ್ರೆ ಬೆಳೆ ಸಾಲ ಕೊಟ್ಟು ಇನ್ನು ಭಾಳ ದಿನ ಆಗಿಲ್ಲ ನಮ್ದು, ಒಂದು ಯಾ ಎರಡು ಮೂರು ದಿನ ಚಾಲೂ ಇತ್ತು. ಅದ ನಂತರ ಅವ್ರಿಗೆ ಹೇಳಿದೆ, ನಾ ಬರ್ರಿ ನಾಳೆ ಮಾತಾಡಿ ಅದು ಏನು ಐತಿ ನೋಡಿ ನಿಮ್ಗೆ ಹೇಳ್ತೇವೆ ಅಂತ ಹೇಳಿದ್ರೇನು ಅವ್ರು ಕೇಳಲಿಲ್ಲ. ಇಲ್ಲಿ ಧರಣಿ ಮಾಡಿದರು. ಆಮೇಲೆ ನಿನ್ನೆ ಅದು ನಮ್ಮ ಎ ಆರ್ ಆದಂಥ ಸಜ್ಜನವರು ಮತ್ತು ತಹಸೀಲ್ದಾರ್ ಮುಖಾಂತರ ಅವೆಲ್ಲ ಈ ಅವರಿಗೆ ಬೆಳೆ ಸಾಲನು ಕೊಡೋದು ನಾವು ಕೊಡ್ತೇವೆ ಅಂತ ಹೇಳಿದೆವು, ಕೊಡೋದಿಲ್ಲ ಅಂತ ಯಾರಿಗೂ ಹೇಳಿಲ್ಲ.
ಅವರು ಒಂದು ನಮ್ಮ ಇದಕ್ಕೆ ಇದು ಮಾಡಿದ್ರು, ಇದಕ್ಕೆ ಸೊಸೈಟಿಗೆ ಅದು ಕಟ್ಟ ಬಾಕಿ ಇದ್ದರೆ ಕೊಡ್ಲಿಕ್ಕೆ ಆಗೋದಿಲ್ಲ ಎಷ್ಟ್ ಪ್ರಕಾರ ಅಂತ ಹೇಳಿದ ಕೂಡಲೇ ನಾವು ಎರಡು ದಿನ ತಗೊಂಡಿದ್ವು. ಅದು ಮಾಹಿತಿ ತಗೊಂಡೇ ಅವರಿಗೆ ಬಿಡುಗಡೆ ಮಾಡುವಂತ ಇತ್ತು. ನಾವು ಅವರಿಗೇನು ಬೆಳೆಸಲು ಕೊಡೋದಿಲ್ಲ ಅಂತ ಹೇಳಿಲ್ಲ. ಹೀಗಾಗಿ ಅವರಿಗೂ ಕೊಡೋದ ನಮ್ಮ ರೈತರ ಅವರು ಹಿತದರ್ಶಿಗಳು. ಮತ್ತು ದಯವಿಟ್ಟು ಅವರಿಗೂ ಎಲ್ಲರಿಗೂ ನಾ ಹೇಳೋದ ಏನಂದ್ರೆ, ಇದು ಸಹಕಾರ ಇದು ಸೊಸೈಟಿ ಎಲ್ಲರಿಗೂ ಬೇಕಾಗುವಂತ ನಮ್ಮ ಮಿತ್ರರು ಅವರು ಎಲ್ಲರೂ ಅವರು ಕೋಆಪರೇಟ್ ಕೊಡ್ಬೇಕಂತ ಅವರಲ್ಲಿ ನೀವು ವಿನಂತಿ ಮಾಡ್ತೀನಿ. ಯಾವುದೂ ಇದ್ರೆ ನಮ್ಮಲ್ಲಿ ಬಂದು ಬೇಕಾದ್ರೆ ಅವ್ರು ಕೆಲಸ ಮಾಡ್ಕೊಂಡು ಹೋಗ್ಲಿಕ್ಕೆ ಅಡ್ಡಿ ಇಲ್ಲ. ಆದ್ರೆ ಈ ತರ ಎಲ್ಲ ಮಾಡೋದು ಸರಿಯಲ್ಲ. ಉತ್ತಮ ಸೊಸೈಟಿ ದಾಂಡೇಲಪ್ಪ ಸೊಸೈಟಿ ಉತ್ತಮ ಇದೆ. ಇನ್ನೂ ಮಟನೂ ಎಲ್ಲ ಜಿಲ್ಲೆ ಕಡೆ ಹೆಸರು ಗಳಿಸಿದ್ದಿದೆ. ಇಪ್ಪತ್ತೊಂದು ಬಾರಿ ಹತ್ತು ಬಾರಿ ಕೆ ಡಿ ಸಿ ಸಿ ಬ್ಯಾಂಕಿನಿಂದ ಜಿಲ್ಲಾ ಮಟ್ಟದ ಪ್ರಶಸ್ತಿಯನ್ನು ತಗೊಂಡಿದ್ದೆ. ಇಪ್ಪತ್ತೊಂದು ಬಾರಿ K D C sorry sorry ಹತ್ತು ಬಾರಿ ಅಪೇಕ್ಷಾ ಬ್ಯಾಂಕ, ಇಪ್ಪತ್ತೊಂದು ಬಾರಿ ಕೆ ಡಿ ಸಿ ಬ್ಯಾಂಕಿಂದ ಪ್ರಶಸ್ತಿ ತಗೊಂಡಿದ್ದ ಬ್ಯಾಂಕ್ ಇದೆ.
K D C C ಹತ್ತು ಬಾರಿ apex ಅಪೆಕ್ಸ್ ಬ್ಯಾಂಕ್, ಇಪ್ಪತ್ತೊಂದು ಬಾರಿ ಪೂಜಾರಿಗೂ ಉತ್ತಮ ಪ್ರಶಸ್ತಿ.
ಅದು ಹೇಳಿದೆ ನಾನು.